ಹಾಂ ಹಾಂ ಹಾಂ
ಬಿಡೋಣ ಒಂದು ನಿಮಿಷ. ಈ ಕಡೆ ಬಾ
ಎಷ್ಟು ತಿಂಗಳು ಕರ ಇದು?
ಹನ್ನೊಂದು ತಿಂಗಳಾಗತ್ತೆ.
ಹನ್ನೊಂದು ತಿಂಗಳ?
ನೀನು ಒಟ್ನಲ್ಲಿ ಅದನ್ನ ಗಾಬರಿ ಮಾಡ್ಬಿಟ್ಟು.
ಹಂಗೆ ಹಂಗೆ
ಏಯ್.
ಇದಕ್ಕೂ ಕೊಂಬು ಮಾಡಿದ್ದೀರಾ ಅಲ್ಲೇ?
ನೆನ್ನೆ ಮಾಡಿ ಸರ್.
ನೆನ್ನೆನೆ ಮಾಡಿದ್ದು ಸರ್ ಇದಕ್ಕೂ.
ಹೌದಾ?
ಹಾಂ, ಇವರೇ ಮಾಡಿದ್ದು.
ಹಾಂ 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 ಯಾರು ನೀವಾ?
ಹ್ಞೂ ಏ ಬರಪ್ಪ, ಒಂದು ನಾಲ್ಕು ಮಾತಾಡು ಹೊರಿತಾವು ಹಾಂ
ಬರ್ರಿ
ಯೂಟ್ಯೂಬ್ ಬಿಡಿ ಸರ್
ಹಾಂ
ಹಾಂ
ಹಾಂ ಇಲ್ಲ ಬೀದರಿ ತಾಯಿ ಈ ದೊಡ್ಡವ್ರ ತಾಯಿ ಮಾತಾಡ್ತಾರಪ್ಪ
ಇದು ಕೊಡ್ತೀರಾ? ಬ- ಜಾತ್ರೆ ಬರುತ್ತಾ ಇದನ್ನು?
ಜಾತ್ರೆಗೆ ಬರುತ್ತೆ ಸರ್.
ಹಾಂ ಹಾಂ ನಿಮ್ಮ ಹೆಸರು ಹೇಳಿ?
ಚಂದ್ರಶೇಖರ್ ಅಂದ್ಬಿಟ್ಟು.
ಚಂದ್ರಶೇಖರ್ ಅಂತ. ಹಾಂ, ಲಾಸ್ಟ್ ಟೈಮ್ ಮಾತಾಡಿದ್ವಿ ಒಂದ್ಸರಿ ಹಾಂ, ನಿಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಅಣ್ಣ.
ಹೌದೌದು. Double nine four five eight two seven two six two.
ಹಾಂ, ಬಾಣ ಕೊಂಬ ಮಾಡೋರು.
ಇಲ್ಲಿ ಇಲ್ಲಿ ಇದ್ರ ಹತ್ರ ಮಾತಾಡಿ.
ಹಾಂ ಹಾಂ ಹಾಂ.
ನಮ್ಮೂರಿಗೆಲ್ಲ ಸರ್ ಇವರೇ ಮಾಡೋದು.
ಹೌದಾ? ನಿಮ್ಮ ಹೆಸರು ಅಣ್ಣ?
ಚೆನ್ನಕೇಶವ ರಾಮದೇವನಹಳ್ಳಿ ಮದ್ರೆ ಮದ್ರೆ ದೇವಸ್ಥಾನ.
ಚೆನ್ನಕೇಶ್ವರ. ಊರು? ರಾಮದೇವನಹಳ್ಳಿ. ಎಲ್ಲಿ ಹತ್ರ ಇಲ್ಲೇನಾ?
ಮದ್ರೆ ದೇವಸ್ಥಾನದ ಪಕ್ಕ ದೊಡ್ಡಬಳ್ಳಾಪುರ ತಾಲೂಕು.
ಓ ಮಧುರೆ ದೇವಸ್ಥಾನ ಹತ್ರನಾ ಓಕೆ ಓಕೆ, ದೊಡ್ಡಬಳ್ಳಾಪುರ ತಾಲೂಕು. ನಿಮ್ಮೂರ ಹತ್ರ ಒಂದು ಇದೆಯಲ್ಲ ಅಲ್ಲಿ ಒಂದು?
ಹ್ಞೂ ಮದ್ರೆ ದೇವಸ್ಥಾನ ಹತ್ರ ಒಂದಿದೆ ಕಾನ್ಸ್ಪುಟಲ್ಲಿದೆ ಮಾರೇಗೌಡ.
ಕನಸವಾಡಿಲಿ ಒಂದು ಇದೆಯಲ್ಲ? ಮಾರೇಗೌಡರು ಹಾಂ ಹಾಂ.
ಮೊನ್ನೆ ಅಲ್ಲಿಂದಾನೇ ಸಾಕೊಂಬಂದು ಬಿಡ್ಸ್ಕೊಂಡು ಹೋದ್ರು ಸರ್.
ಹೌದಾ?
ಇವರೇ ಹಾಕೊಂಬಂದ್ರು ನಮಗೆ
ಕೊಂಬು ಮಾಡೋದು ಎಷ್ಟು ವರ್ಷದಿಂದ ನಿಮ್ಮದು ಕಲೆ ಇದು?
ಸರ್, ನಮ್ಮದು ಒಂದು ಇಪ್ಪತ್ತು ವರ್ಷದ ಮೇಲಾಗಿದೆ ಸರ್.
ಹೌದಾ? ಹಾಂ ಹಾಂ, ಇದೇ ನಿಮ್ಮ ಕ- ಕಸ್ಬಾ?
ನಮ್ದು ಇದೇ ಕೆಲಸ, ನಾವು ಬೇರೆ ಕೆಲಸಕ್ಕೆ ಏನಕ್ಕೂ ಹೋಗಲ್ಲ, ಬರೀ ಇದೇ ಕೆಲಸ.
ಹಾಂ ಹಾಂ ಹಾಂ, ಎಲ್ಲೆಲ್ಲಿ ಹೋಗ್ತೀರಾ ಮಾಡಲಿಕ್ಕೆ?
ಸರ್, ನಾವು ಯಾವ ಕಡೆ ಫೋನ್ ಕಾಂಟ್ಯಾಕ್ಟು ಎಲ್ಲ ಕಡೆಗೂ ಕರೀತಾರೆ.
ಹಾಂ. ಹಾಂ.
ಆಂಧ್ರದಿಂದ.
ಹಾಂ.
ಆಂಧ್ರ.
ಹಾಂ ಭದ್ರಣ್ಣ, ಇವ್ರನ್ನೇ ಯಾಕೆ ಕರೆಸ್ತೀರಾ ನೀವು?
ಎಲ್ಲ ಕಡೆಯಿಂದ ಫೋನ್
ಸರ್, ಚೆನ್ನಾಗಿ ಮಾಡ್ತಾರೆ ಸರ್.
ಹಾಂ.
ಚೆನ್ನಾಗಿ ಮಾಡ್ತಾರೆ. ಈಗ ನಮ್ಮ ಓರಿ
ನಂಬರ್ ಒನ್ ಸಾ
ಹಾಂ.
ಆಂಧ್ರದಲ್ಲಿ ಹೆಸ್ರದೆ ಇವ್ರದ್ದು, ತಮಿಳ್ನಾಡಲ್ಲಿ ಹೆಸ್ರದೆ ನಮ್ಮ ಕರ್ನಾಟಕದಲ್ಲಿ ಹೆಸ್ರದೆ.
ಹಾಂ. ಹಾಂ.
ನಮ್ಮ ಓರಿಗಳಿಗೆಲ್ಲ ಎಷ್ಟು ಕಂಬು ಈಗ ನಾವು ಓರಿ ಕಟ್ತಾ ಇದ್ದ ಇವರೇ ಮಾಡ್ತಾ ಇರೋದು.
ಹೌದಾ?
ಹಾಂ
ಹಾಂ ಹಾಂ ಹಾಂ ಹಾಂ, ಏನು ವಿಶೇಷ ಅದರಲ್ಲಿ?
ನಂಬರ್ ಒನ್.
ಸರ್, ನಾವು ಅದಕ್ಕೆ ಒಂದು ಆಕಾರ ಕೊಡ್ತೀವಿ.
ಹಾಂ.
ನಮಗೆ ಬಸಪ್ಪನ್ನ ಆ, ಕೊಂಬು ತುಂಡ ಇರೋದು ಪ್ಯಾಚ್ ಮಾಡೋದು ಮತ್ತು ಕರಿಗೆ ಆಕಾರ ಕೊಟ್ಟರೆ ಅದಕ್ಕೊಂದು ಮೆರೀತದೆ ದೇಶ ಆ, ಕರ ಮೆರೀತದೆ ಅಂತ ನಮ್ಮ ಖುಷಿ ನಾವು ಅದಕ್ಕೊಂದು ಆಕಾರ ಕೊಡ್ತೀವಿ.
ಹಾಂ. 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 ಅದು ನಿಮಗೆ ಖುಷಿ ಅಲ್ವಾ? ಚೆನ್ನಾಗಿ ಮೆರೆಸ್ಬೇಕು ಅಂತ ನಿಮ್ಮ ಒಂದು ಆಸೆ.
ಮೆರೆಸ್ಬೇಕು ಅಂತ ನಾವು ಮಾಡ್ತೀವಿ
ಹಾಂ, ಒಳ್ಳೆ ಆಕಾರ ಕೊಟ್ಟು ಮೆರೆಸ್ಬೇಕು ಅಂತ.
ಮೆರೆಸ್ಬೇಕು.
ಅದೇ ಅದೇ.
ನಮಗೆ ಅವ್ರು ಕೊಡೋ ದುಡ್ಡು ನಮಗೆ ಬೇಕಿಲ್ಲ ಸರ್.
ಹಾಂ.
ನಮಗೆ ಬಸಪ್ಪ ಮೆರಿಬೇಕು
ಮೆರಿಬೇಕು, ಹೌದು. ಹಳ್ಳಿಕಾರು ಈ ಬೇರೆ ಯಾವ ಜಾತಿನಲ್ಲೂ ಈ ಥರ ಕೊಂಬು ಮಾಡೋದಿಲ್ಲ ಅಲ್ವಾ ನಮ್ಮ ಹಳ್ಳಿ ಕಡಿಮೆ.
ಹಳ್ಳಿ ಕಾರ್ ಬೆಳಿಬೇಕು. ಅಂದರೆ ಬೇರೆ ಜಾತಿಯಲ್ಲಿ ಕಮ್ಮಿ.
ನಮಗೆ ಕಿಲಾರ್ ನೋಡ್ದಂಗೆ ಕಿಲಾರ್ ಯಾರು ಮಾಡ್ಸಲ್ಲ ಅಲ್ಲಿ.
ಅವು ಮಾಡೋಕ್ಕಾಗಲ್ಲ ಸರ್ ಹಳ್ಳಿ ಕಾರಿಗೆ ಹಳ್ಳಿ ಕಾರ್ ಹೌದು ಹಳ್ಳಿ ಕಾರು ಮತ್ತು ನಾಟಿಯಲ್ಲಿ ಕ್ರಾಸ್ ಇರುತ್ತೆ.
ಹಳ್ಳಿಕಾರ್ಗೆ ಇದು. ಹಾಂ ಈ ಥರ ಕೊಂಬು ಮಾಡಿಸೋದು hallikar ಜಾತಿಗೆ ಮಾತ್ರ. ಅದೇ ಇದಿರ್ತವೆ ನಮ್ಮ ಕರ್ನಾಟಕದಲ್ಲೇ ಮತ್ತು ಆಂಧ್ರ ಈ ತಮಿಳ್ನಾಡು ಬಾರ್ಡ್ರಲ್ಲಿ ಅಷ್ಟೇ
ಅವಕ್ಕೂ ಮಾಡ್ತಾರೆ ಅವಕ್ಕೂ ಮಾಡ್ತಾರೆ ಅಷ್ಟೇ, ಇನ್ನು ಬೇರೆಯವಕ್ಕೆ ಮಾಡೋಕ್ಕಾಗಲ್ಲ
ಮಾಡಲ್ಲ. ಆ, ಕೆಲವು ಹೆಂಗೆ ಹೆಂಗೆ ಕೊಂಬು ಹೋಗ್ತಾ ಹಂಗೆ ಇದ್ಬಿಡ್ತಾವು.
ಹಂಗೆ ಬಿಟ್ಬಿಡ್ತಾರೆ
ಹೌದೌದು. ಹಾಂ ಎಷ್ಟು ತಗೊಂತೀರಣ್ಣ ಒಂದು ಇದಕ್ಕೆ
ಇವರೇ ಮಾಡಿದ್ರು ಸರ್ ಈಗ ಇದಕ್ಕೆ.
ಸರ್ ಕೊಂಬು ಪ್ಯಾಚ್ ಮಾಡೋಕೆ ಐದು ಸಾವಿರ ತಂತು ಒಂದು ಜೊತೆ ಓರಿ ಕೊಂಬು ಮಾಡೋಕೆ ಎರಡು
ಪ್ಯಾಚ್ ಮಾಡಲಿಕ್ಕೆ
ಅದು ಇದು ನಾಲ್ಕು ಬೆಳ್ಳು
ಸಾವಿರ ತಂತು.
ಹಾಂ.
ನಾಲ್ಕು ಬೆಳ್ಳು ನಿನ್ನೆ ಕುಂಡಿಸಿದ್ವು ಹ್ಞೂ ಎಲ್ಲ ಪ್ಯಾಚ ಹ್ಞೂ
ಹೌದಾ ಹಾಂ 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 ಓಕೆ ಓಕೆ ಮಾಮೂಲಿ ಇದನ್ನು ಇದು ಮಾಡಲಿಕ್ಕೆ ಜಸ್ಟು
ಅದು ಕೊಂಬು ಸಿಬ್ರಿ ಬರುತ್ತದಲ್ಲ ಸರ್ ನಾವು ಎರ್ಕೊಳ್ಳೋದು ಅದರಲ್ಲಿ ಅರಳೋಟ ಗಮ್ ಅಂತ ಬರುತ್ತೆ.
ಹಾಂ ಸಿಬ್ರು ಬಂದು ಎರೆದು ಹಾಂ.
ಅದರಲ್ಲಿ ನಾವು ಪ್ಯಾಚ್ ಮಾಡಿ ಕೊಂಬು ಇಕ್ಕಿವ್ರೆ ಅನ್ನೋದು ಕಾಣಬಾರ್ದು, ಆ ಥರ ನೀಟ್ ಮಾಡಬೇಕು.
ಹಾಂ ಹಾಂ ಹಾಂ. ಎಷ್ಟು ದಿನ ಅದು ಕಟ್ಟಾಕ್ಬೇಕು ಮತ್ತೆ ಹಾಗೆ ಮಾಡಿದ ಮೇಲೆ
ಇಲ್ಲ ಸರ್, ಏನಿಲ್ಲ, ಇವಾಗೆಲ್ಲ ಫುಲ್ಲು ಬಿಚ್ಚಾಕ್ಬೋದು.
ಹಾಂ.
ಆ, ನಾವು ಕೊಂಬು ಪ್ಯಾಚ್ ಮಾಡಿ ಮೂರು ಅವರ್ ಬಿಟ್ಟು ನೈಸ್ ಮಾಡಿ ಕ್ಲೀನಾಗಿ ರೆಡಿ ಮಾಡಿ ಬಿಡ್ತೀವಿ.
ಹಾಂ. ಎಷ್ಟು ಟೈಮ್ ಬೇಕು ನೀವು ಕೊಂಬು ಮಾಡಲಿಕ್ಕೆ?
ಕೊಂಬು ಪ್ಯಾಚ್ ಮಾಡೋದು ಒಂದು ದಿನ ಬೇಕು ಸರ್, ಒಂದು ಜೊತೆ ಮಾಡೋಕ್ಕೆ.
ಹೌದಾ?
ಒಂದು ಜೊತೆ ಮಾಡೋಕೆ ಒಂದು ದಿನ ಬೇಕು.
ಒಂದು ದಿನ?
ಒಂದು ದಿನ ಬೇಕು.
ಹಾಂ ಹಾಂ ಹಾಂ. ಅವಕ್ಕೆ ನೋವಾಗಲ್ವಾ?
ಕೊಂಬು ಪ್ಯಾಚ್ ಮಾಡೋದು ನೋವಾಗಲ್ಲ ಸರ್ ಕೊಂಬು ಮಾಡೋದ್ರಲ್ಲಿ ನೋವಾಗುತ್ತೆ.
ಹಾಂ. ಹೌದಾ?
ಕೊಂಬು ಮುರ್ದು ಕಟ್ತೀವಲ್ಲ, ಅದಕ್ಕೆ ನೋವಾಗುತ್ತೆ.
ಅಂದರೆ ಜೀವನದಲ್ಲಿ ಒಂದೇ ಸರಿ ಅದು ಮುರಿಯೋದು ಅದಕ್ಕೆ
ಒಂದು ಸರಿ ಮಾಡ್ಬೋದು ಕೆಲವರು ಈಗ ನಾವೊಂಥರ ಮಾಡ್ತೀವಿ ಇನ್ನೊಬ್ರು ತಗೊಂಡು ಇನ್ನೊಂದು ಥರ ಅವ್ರ ಆಕಾರಕ್ಕೆ ಮಾಡ್ತಾರೆ.
ಹಾಂ. ಅಲ್ಲ ಒಂದು ಸರಿ ಅದು ಸ್ಟ್ರೈಟ್ ಮಾಡಿ ನಿಲ್ಲಿಸ್ಬಿಟ್ರೆ ಮತ್ತೆ ಇನ್ನೊಂದು ಮತ್ತೆ ಇನ್ನೊಂದು ಸರಿ ಬೇಕಾಗಲ್ಲ ಅಲ್ವಾ ಹಾಂ.
ಸ್ಟ್ರೈಟ್ ಮಾಡಿದ್ರೆ ಇನ್ನೇನು ಮಾಡಂಗಿಲ್ಲ ಏನು ಮಾಡಂಗಿರಲ್ಲ ಹೌದು sir
ತಮ್ಮದು ಮೊಬೈಲ್ ನಂಬರ್ ಸರಿ ಅಣ್ಣ.
eight two nine six four nine zero two double six.
ಯಾವಾಗಲೂ ಬ್ಯುಸಿನೇ ಇರ್ತೀರಾ?
ಓ ಸರ್
ಬಿಸಿ ಸಾ ಎರಡು ತಿಂಗಳಿಂದ ಕಾಯ್ದಿದ್ದೀವಿ ಹ್ಞೂ
ಹಾಂ ಜಾತ್ರೆ ಟೈಮ್ ಬಂದರೆ ಹೌದಾ ಹಾಂ ಯಾರಾದ್ರು ನಮ್ಮ ವೀಕ್ಷಕರು ಬೆ- ಬೇಕು ಅಂದರೆ ನಿಮಗೆ ಕರೆ
ಹಾಂ
ಮಾ ಬರ್ತೀವಿ
ಮಾಡ್ತಾರೆ ಹಾಂ, ಮಾತಾಡಿ ಅವ್ರ ಹತ್ರ.
ಹಾಂ ಸೂಪರ್ ಸಾ
ಮಾಡಿ.
ಹಾಂ ಆಯ್ತಣ್ಣ.
ಕಮ್ಮಿ ಮಾಡೋದು.